ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೇನೆಂದರೆ, ಮೂರು ಕರ್ಪೂರ ಸಹಾಯದಿಂದ ಹಾಗೂ ಒಂದು ತೆಂಗಿನಕಾಯಿ ಸಹಾಯದಿಂದ ನೀವು ಯಾರನ್ನಾದರೂ ಇಷ್ಟಪಡಬೇಕು ಅಥವಾ ಇಷ್ಟಪಟ್ಟಿದ್ದೀರಾ, ಆದರೆ ಅವರ ಜೊತೆ ನೀವು ಸಂಭೋಗ ವಶೀಕರಣ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಆದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ನಾನು ಈ ಒಂದು ಹೇಳೋ ತಂತ್ರವನ್ನು ಮಾಡಿ ಸಾಕು. ವೀಕ್ಷಕರೇ, ನೀವು ಏನು ಮಾಡಬೇಕಂತ ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ನೀವು ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ವೀಕ್ಷಕರೇ, ನಾವು ನಿಮಗೆ ಕೇವಲ 2 ದಿನ 1 ದಿನದಲ್ಲಿ ಏನಿದೆ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ಇಷ್ಟೆಲ್ಲ ವೀಡಿಯೋದಲ್ಲಿ ಮಾಡಿದ್ರೂ ಸಹ ಆಗಲಿಲ್ಲ ಅಂದರೆ ಕಾಲ್ ಮಾಡಿ, ಅದು ಏನಿದೆ ನಾವು ಎಲ್ಲ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಮೊದಲು ಏನು ಮಾಡಬೇಕಂದ್ರೆ ಒಂದು ತೆಂಗಿನಕಾಯಿ ಮತ್ತು 3 ಕರ್ಪೂರವನ್ನು ತಗೊಳ್ಬೇಕಾಗ್ತದೆ. 3 ಕರ್ಪೂರ ಒಂದು ತೆಂಗಿನಕಾಯಿ ತಗೊಂಡ ನಂತರ ಏನು ಮಾಡಬೇಕಂದ್ರೆ ವೀಕ್ಷಕರೇ, ಆ ತೆಂಗಿನಕಾಯಿಯ ಮೇಲೆ ಆ ಒಂದು 3 ಕರ್ಪೂರವನ್ನು ಹಚ್ಚಿಬಿಟ್ಟು ಒಂದು ಸರಳವಾದ ಅವರ ಹೆಸರ ಮೇಲೆ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಏನಂದರೆ, ಓಂ ಕಾಮು ಸಮೋಹಿಣಿ ಸರ್ವಗೀತ ವಶಂ ಫಟ್ ಸ್ವಾಹ ಅಂತ. ವೀಕ್ಷಕರೇ, ಅವರ ಹೆಸರೇನಿರುತ್ತೆ ಅವರ ಹೆಸರ ಮೇಲೆ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. 7 ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ಅದನ್ನು ಬೆಂಕಿ ಹಚ್ಚಿಬಿಟ್ಟು, ಕರ್ಪೂರಕ್ಕೆ ಬೆಂಕಿ ಹಚ್ಚಿ ಅದನ್ನು ತೆಂಗಿನಕಾಯಿ ಏನಿದೆ ನೋಡಿ ನೆಲಕ್ಕೆ ಹೊಡೀರಿ ಸಾಕು. ನೀವು ನೋಡಿ, ಕೇವಲ 1 ಇಲ್ಲ 12 ಗಂಟೆಯಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಈ ತಂತ್ರ ಮಾಡಿದ್ರೆ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ಕೆಟ್ಟ ಉದ್ದೇಶಕ್ಕೆ ಮಾತ್ರ ಬಳಸಬೇಡಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.